ವೀಕ್ಷಕರೇ ನಮಸ್ಕಾರ. kanasinalli adike kandare ಏನರ್ಥ? ಅಡಿಕೆ ಕನಸಿನಲ್ಲಿ ಕಾಣುವುದು ಹಲವಾರು ಅರ್ಥಗಳನ್ನು ಹೊಂದಿದೆ. ಇದು ನಿಮ್ಮ ಬದುಕಿನ ಆರ್ಥಿಕ, ಸಾಮಾಜಿಕ ಹಾಗೂ ಆಂತರಿಕ ಸ್ಥಿತಿಗತಿಗಳನ್ನು ಬಿಂಬಿಸಬಹುದಾಗಿದೆ. ಕನಸಿನ ಸಂದರ್ಭ ಹಾಗೂ ಅಡಿಕೆಯ ಸ್ವರೂಪದ ಮೇಲೆ ಅರ್ಥ ಬದಲಾಗುತ್ತದೆ. ಸಾಮಾನ್ಯ ಅರ್ಥಗಳು: ಆರ್ಥಿಕ ಲಾಭ ಅಥವಾ ಧನಪ್ರಾಪ್ತಿ. ಅಡಿಕೆ ಕೃಷಿ ಉತ್ಪನ್ನವಾದ್ದರಿಂದ ಇದು ಕನಸಿನಲ್ಲಿ ಕಾಣುವುದು ಹಣಕಾಸು ಪ್ರಗತಿಯ ಸೂಚಕವಾಗಿರಬಹುದು. ಹೊಸ ಪ್ರಾರಂಭ ಅಥವಾ ಯೋಜನೆ. ಹಸಿರು ಅಡಿಕೆಯ ಕನಸು ಹೊಸ ಬೀನ್ಸ್ ಅಥವಾ ಹಣ್ಣುಗಳು ಆರಂಭದ ಸೂಚನೆಯನ್ನು ಕೊಡುತ್ತವೆ. ಇದು ಹೊಸ ಯೋಜನೆಯ ಆರಂಭಕ್ಕೆ ಸೂಚನೆಯಾಗಿರಬಹುದು. ಪ್ರೀತಿ ಮತ್ತು ಸಂಬಂಧಗಳ ಬೆಳವಣಿಗೆ. ಅಡಿಕೆಯನ್ನು ತಿನ್ನುವ ಕನಸು ಯಾರಾದರೂ ಹೊಸ ವ್ಯಕ್ತಿಯ ಜೊತೆ ಸಂಪರ್ಕ ಅಥವಾ ಸ್ನೇಹ ಪ್ರಾರಂಭವಾಗಬಹುದು. ಕನಸಿನ ಸ್ಥಿತಿ. ಇದರ ಅರ್ಥ ಹಸಿರು ಅಡಿಕೆ ಹೊಸ ಅವಕಾಶ, ತಾಜಾತನ. ಒಣ ಅಡಿಕೆ ಪೂರ್ವ ಅನುಭವ, ಸವಾಲುಗಳು. ಅಡಿಕೆಯನ್ನು ಕಟ್ ಮಾಡುವುದು ಶ್ರಮ ಫಲಿತಾಂಶಕ್ಕೆ ತಲುಪುವುದು. ಅಡಿಕೆ ಕೊಯ್ಯುವುದು ಪ್ರಾಪ್ತಿ ಅಥವಾ ಲಾಭ. ಅಡಿಕೆ ಕೃಷಿಯ ಜೊತೆಗೆ ನೀವು ನಂಟು ಹೊಂದಿದ್ದರೆ ನೀವು ಅಡಿಕೆಗೆ ಸಂಬಂಧಿಸಿದ ಕಾರ್ಯಗಳಲ್ಲಿ ತೊಡಗಿರಬಹುದು. ಆಗ ಇದು ನಿಮ್ಮ ಜಾಗೃತ ಚಿಂತನೆಗಳು ಕನಸಾಗಿ ಬದಲಾಗಬಹುದು. ಧಾರ್ಮಿಕ ದೃಷ್ಟಿಕೋನ. ಅಡಿಕೆಯನ್ನು ಪೂಜಾ ಸಾಮಗ್ರಿಯಾಗಿ ಉಪಯೋಗಿಸುವ ಕಾರಣದಿಂದ ಇದು ಪವಿತ್ರತೆಯ ಅಥವಾ ಶುಭ ಕಾರ್ಯಗಳ ಸೂಚನೆಯಾಗಿ ಅರ್ಥೈಸಬಹುದು. ಈಗ ಅಡಿಕೆಯ ಕನಸಿನ ಬಗ್ಗೆ ಇನ್ನಷ್ಟು ವಿವರವಾಗಿ ತಿಳಿಯೋಣ. ಕನಸಿನಲ್ಲಿ ಅಡಿಕೆಯನ್ನು ನಾವು ಹೇಗೆ ನೋಡಿದೆವು ಎಂಬುದರ ಆಧಾರದಲ್ಲಿ ಅರ್ಥ ಹೇಗೆ ಬದಲಾಗುತ್ತದೆ ಎಂಬುದನ್ನು ವಿಭಜನೆ ಮಾಡೋಣ. ವಿವಿಧ ಸಂದರ್ಭಗಳಲ್ಲಿ ಅಡಿಕೆಯ ಕನಸು ವಿವರವಾದ ಅರ್ಥಗಳು. ಅಡಿಕೆ ಮರವನ್ನು ನೋಡಿದರೆ ಇದು ಶಕ್ತಿ, ಶ್ರಮ ಹಾಗೂ ನಂಬಿಕೆಯನ್ನು ಪ್ರತಿನಿಧಿಸುತ್ತದೆ. ನೀವು ಒಂದು ಉದ್ದೇಶ ಸಾಧಿಸಲು ಬಲವಾಗಿ ಬೆಳೆಯುತ್ತಿದ್ದೀರಿ ಎಂದು ಸೂಚಿಸುತ್ತದೆ. ಅಡಿಕೆ ಕೊಯ್ಯುವ ಕನಸು ಶ್ರಮದ ಫಲ ಸಿಕ್ಕಿತು ಎಂಬ ಸಂದೇಶ. ನಿಮ್ಮ ಕಳೆದ ಪರಿಶ್ರಮಕ್ಕೆ ಶೀಘ್ರ ಫಲ ದೊರೆಯಬಹುದು. ಅಡಿಕೆಯನ್ನು ಮಾರುವ ಕನಸು ಇದು ಲಾಭ ಅಥವಾ ವ್ಯವಹಾರ ಜೊತೆಗೆ ಸಂಬಂಧಿಸಿದೆ. ಹೊಸ ಹಣಕಾಸು ಯೋಜನೆ ಆರಂಭವಾಗಬಹುದು. ಅಡಿಕೆಯನ್ನು ತಿನ್ನುವ ಕನಸು ನಿಮ್ಮ ಇಚ್ಛೆಗಳು ಪೂರ್ತಿಯಾಗುವ ಸಾಧ್ಯತೆ ಇದೆ ಅಥವಾ ನಿಮಗೆ ಆರೋಗ್ಯದ ಜಾಗರೂಕತೆ ಬೇಕು ಎಂಬ ಶರೀರದ ಸೂಚನೆಯಾಗಿರಬಹುದು. ಹೆಚ್ಚು ಅಡಿಕೆ ಭರಿತ ಗೋದಾಮು ಅಥವಾ ಬಂಡಿಯನ್ನು ಕಂಡರೆ ಇದು ಹಣದ ಬೃಹತ್ ಆಗಮನ ಅಥವಾ ಸಂತೋಷದ ಕಾರ್ಯಕ್ರಮದ ಸೂಚನೆಯಾಗಿದೆ. ಧಾರ್ಮಿಕ ದೃಷ್ಟಿಕೋನ. ಅಡಿಕೆ, ಸೊಪ್ಪು, ಏಲಕ್ಕಿ ಇತ್ಯಾದಿ ಹಣ್ಣುಗಳು ಪೂಜಾ ಸಾಮಗ್ರಿಗಳಾಗಿದ್ದರಿಂದ ಕನಸಿನಲ್ಲಿ ಅಡಿಕೆಯನ್ನು ಪವಿತ್ರವಾಗಿ ಕಾಣುವುದು ಶುಭ ಸೂಚನೆಯಾಗಿರಬಹುದು. ಇದು ಮಾಂಗಲ್ಯ, ಸಂಸ್ಕೃತಿ, ಮದುವೆ ಹಾಗೂ ಶುದ್ಧತೆಯ ಸೂಚನೆಯೂ ಆಗಿರಬಹುದು. ವೈಜ್ಞಾನಿಕ ದೃಷ್ಟಿಕೋನ. ನಿಮ್ಮ ಇತ್ತೀಚಿನ ದಿನಚರಿಯಲ್ಲಿ ಅಡಿಕೆ ಅಥವಾ ಸಂಬಂಧಿತ ವಿಚಾರಗಳು ಮಿಗಿಲಾಗಿ ನಿಮಗೆ ಕಂಡುಬಂದರೆ ಅನ್ಕಾನ್ಷಿಯಸ್ ಮನಸ್ಸು ಇದನ್ನು ಕನಸಿನಲ್ಲಿ ತೋರಿಸಬಹುದು. ಇದು ನಿಯಮಿತ ಜೀವನದ ಪ್ರತಿಬಿಂಬವಾಗಿರಬಹುದು. ಅಂದರೆ ನೀವು ದಿನದೊಳಗೆ ಹೆಚ್ಚು ಆಲೋಚಿಸಿದ್ದ ವಿಷಯಗಳ ಕನಸು. ಆಧ್ಯಾತ್ಮಿಕ ದೃಷ್ಟಿಕೋನದಲ್ಲಿ ಅಡಿಕೆ ಶ್ರದ್ಧೆ ಮತ್ತು ಶುದ್ಧತೆ. ಹಿಂದೂ ಧರ್ಮದಲ್ಲಿ ಅಡಿಕೆಯನ್ನು ದೇವರಿಗೆ ಅರ್ಪಿಸುವ ಪದಾರ್ಥವಾಗಿ ಬಳಸುತ್ತಾರೆ. kanasinalli adike ಕಾಣುವುದು ನಿಮ್ಮ ಆಂತರಿಕ ಶುದ್ಧತೆಯ ಸೂಚನೆ ಅಥವಾ ದೇವರ ಅನುಗ್ರಹ ನಿಮ್ಮ ಕಡೆ ಹರಿದು ಬರುತ್ತಿದೆ ಎಂಬ ದೈವಿಕ ಸಂದೇಶ, ಮಿತ್ರ ಸಮಾಧಾನದ ಸೂಚನೆ. ಕೆಲ ಧಾರ್ಮಿಕ ಪರಂಪರೆಯ ಪ್ರಕಾರ ಅಡಿಕೆ ತಿನ್ನುವ ಕನಸು ನಿಮ್ಮ ಪೂರ್ವಜರ ಆತ್ಮ ಸಂತೋಷವಾಗಿದೆ ಎಂಬ ಸೂಚನೆ ಆಗಿರಬಹುದು, ಅಥವಾ ನೀವು ಅವರ ಕಡೆ ಶ್ರದ್ಧಾ ಸಲ್ಲಿಸಬೇಕೆಂಬ ಸೂಚನೆಯಾಗಿರಬಹುದು. ನಿಮ್ಮ ಜೀವನಕ್ಕೆ ಸೂಚನೆಗಳು. ಕನಸಿನ ಅಂಶ ನಿಮಗೆ ಸಂದ ಸೂಚನೆ. ಅಡಿಕೆಯನ್ನು ತುಂಡು ಮಾಡುವುದು ಶ್ರಮ, ಯಶಸ್ಸು ಸಿಗಲಿದೆ. ಯಾರೋ ಅಡಿಕೆ ಕೊಟ್ಟರೆ ಯಾರಾದರೂ ಸಹಾಯ ಮಾಡುತ್ತಾರೆ. ಅಡಿಕೆಯನ್ನು ನೆಟ್ಟು ಬೆಳೆಸುವ ಕನಸು. ನೀವು ಉದ್ದೇಶವೊಂದನ್ನು ಸ್ಥಿರವಾಗಿ ಬೆಳೆಸುತ್ತಿದ್ದೀರಿ. ಅಡಿಕೆ ಬಿದ್ದು ಹೋಗುವುದು ಎಚ್ಚರಿಕೆ, ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ. ಮಾನಸಿಕ ಅರ್ಥ, ಸೈಕಾಲಜಿಕಲ್ ಮೀನಿಂಗ್. ಅಡಿಕೆ ಎಣ್ಣೆ ಅಥವಾ ಗುಟ್ಕಾ ರೀತಿಯ ವಸ್ತುಗಳ ಜೊತೆಗೆ ಸಂಬಂಧಿಸಿದ ಅಭ್ಯಾಸವಿದ್ದರೆ ಇದು ಚಟ ಅಥವಾ ಮನಸ್ಸಿನ ಅಭಿಪ್ರಾಯವನ್ನು ಪ್ರತಿಬಿಂಬಿಸಬಹುದು. ನಿಮ್ಮೊಳಗೆ ಬದಲಾಗಬೇಕಾದ ಒಳ್ಳೆಯ ಅಥವಾ ಕೆಟ್ಟ ಅಭ್ಯಾಸಗಳ ಸೂಚನೆಯಾಗಿರಬಹುದು. ಶುಭ ಸೂಚನೆ, ನೀವು ಶ್ರಮಿಸುತ್ತಿದ್ದೀರಿ, ಅದರ ಫಲ ಸಿಗಲಿದೆ. ಆರ್ಥಿಕ ಲಾಭ, ನಿಮ್ಮ ದುಡಿಮೆ ನಿಮಗೆ ಹಣಕಾಸು ಲಾಭ ತರುತ್ತದೆ. ದೈವಿಕ ಅನುಗ್ರಹ, ದೇವರ ಆಶೀರ್ವಾದ ನಿಮ್ಮ ಕಡೆ ಇದೆ. ಒಳ್ಳೆಯ ಸಂಬಂಧಗಳು, ಹೊಸ ಸಂಪರ್ಕಗಳು. ಅಡಿಕೆ ಕನಸು ನಿಮ್ಮ ವ್ಯಕ್ತಿತ್ವದ ಮೇಲೆ ಪ್ರತಿಬಿಂಬ. ನಿರಂತರ ಪರಿಶ್ರಮ ಮತ್ತು ಶ್ರದ್ಧೆ. ಅಡಿಕೆ ಬೆಳೆಯುವುದು ಸಹಜವಾಗಿ ಆಗದು, ಧೈರ್ಯ ಮತ್ತು ನಿರಂತರ ಪ್ರಯತ್ನ ಬೇಕು. ನೀವು ಕನಸಿನಲ್ಲಿ ಅಡಿಕೆ ನೋಡಿದರೆ ನೀವು ಬಹುಶಃ ಈ ರೀತಿಯ ವ್ಯಕ್ತಿ, ಶ್ರದ್ಧೆ ಇರುವವರು, ಕಷ್ಟಪಡುತ್ತಾ ಲಾಭದ ದಾರಿ ಹುಡುಕುವವರು, ಆತ್ಮವಿಶ್ವಾಸದಿಂದ ಮುಂದುವರಿಯುವವರು, ಸಂತೋಷ ಮತ್ತು ತೃಪ್ತಿ ಹುಡುಕುವ ಮನಸ್ಸು. ಅಡಿಕೆಯನ್ನು ತಿನ್ನುವುದು ಅಥವಾ ಕೊಳ್ಳುವುದು ತೃಪ್ತಿಯ ಸಂಕೇತ. ನೀವು ನಿಮ್ಮ ಜೀವನದಲ್ಲಿ ತಾಳ್ಮೆಯ ಫಲ ಅಥವಾ ಬಲವಾದ ಸಂಬಂಧ ಹುಡುಕುತ್ತಿರುವಿರಿ. kanasinalli adike ಭವಿಷ್ಯದ ಸೂಚನೆಗಳು. ವೈಯಕ್ತಿಕ ಬೆಳವಣಿಗೆ. ಅಡಿಕೆ ಮರ ಬೆಳೆಯುವ ಕನಸು ನಿಮ್ಮ ಆತ್ಮವಿಶ್ವಾಸ, ತಾಳ್ಮೆ ಮತ್ತು ಸಂಸ್ಕಾರಗಳು ಬೆಳೆಯುತ್ತಿವೆ. ಇದು ಹೊಸ ಸಂದರ್ಭಗಳ ಬಾಗಿಲು ತೆರೆದಿರುವ ಸೂಚನೆಯಾಗಿದೆ. ಆರ್ಥಿಕ ಯಶಸ್ಸು. ಅಡಿಕೆ ಕೊಯ್ಯುತ್ತಿರುವ ಕನಸು ಈಗಿನ ದುಡಿಮೆಯ ಫಲ, ತುಂಬಾ ಒಳ್ಳೆಯ ದಿನಗಳು ಬರುವ ಸಮಯ ಹತ್ತಿರವಿದೆ. ನಿಮ್ಮ ವ್ಯಾಪಾರ, ಉದ್ಯೋಗ ಅಥವಾ ಹೊಸ ಯೋಜನೆ ಯಶಸ್ವಿಯಾಗಬಹುದು. ಸಂಬಂಧ ಮತ್ತು ಕುಟುಂಬ. ಯಾರಾದರೂ ಅಡಿಕೆ ಕೊಡುವ ಕನಸು ಕುಟುಂಬದ ಒಳಸಂಚಾರ, ಮದುವೆ ಸಂಬಂಧದ ದೃಢತೆ, ನಿಮ್ಮ ವ್ಯಕ್ತಿತ್ವದ ಸಾಮ್ಯತೆ ಇತರರ ಮನ ಗೆಲ್ಲುವ ಸೂಚನೆ. ಜೀವನದಲ್ಲಿ ಈ ಕನಸನ್ನು ಹೇಗೆ ಉಪಯೋಗಿಸಬಹುದು? ಆದರ್ಶಗಳನ್ನು ದೃಢಪಡಿಸಿಕೊಳ್ಳಿ. ಈ ಕನಸು ನಿಮ್ಮೊಳಗಿನ ಶಕ್ತಿಯನ್ನೇ ತೋರಿಸುತ್ತದೆ. ಇದನ್ನು ಜೀವನದ ನಿಶ್ಚಿತ ಗುರಿಗಳ ಕಡೆ ದಿಕ್ಕು ಮಾಡಿ. ಯೋಗ್ಯ ಸಮಯ ಬಳಸಿಕೊಳ್ಳಿ. ಕನಸು ಹೇಳುತ್ತಿರುವಂತೆ ಈಗ ಲಾಭ ಪಡೆಯಲು, ಹೊಸ ಯೋಜನೆಗಳನ್ನೇ ಆರಂಭಿಸಲು ಅಥವಾ ಜೀವನದ ಹೊಸ ಹಂತಕ್ಕೆ ಚಲಿಸಲು ಸುಸಜ್ಜಿತವಾದ ಸಮಯವಾಗಿದೆ. ಧೈರ್ಯದಿಂದ ನಿರ್ಧಾರ ತೆಗೆದುಕೊಳ್ಳಿ. ಅಡಿಕೆ ಕನಸು ಧೈರ್ಯ, ಶ್ರಮ ಮತ್ತು ಶ್ರದ್ಧೆಯಿಂದ ಬೆಳೆದ ಫಲದ ಸಂಕೇತ.
ನಿಮ್ಮ ಮುಂದಿನ ಹೆಜ್ಜೆ ದೃಢವಾಗಿರಲಿ. ಅಂತಿಮವಾಗಿ ಅಡಿಕೆಯನ್ನು ಕನಸಿನಲ್ಲಿ ನೋಡಿದರೆ ಅದು ತಾಳ್ಮೆಯ ಫಲವನ್ನು, ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಮತ್ತು ನಂಬಿಕೆಯಿಂದ ಬದುಕನ್ನು ಮುನ್ನಡೆಸುವ ಸೂಚನೆಯಾಗಿದೆ. ಇದು ನಿಮ್ಮೊಳಗಿನ ತಳಮಳ, ಆತ್ಮವಿಶ್ವಾಸ ಮತ್ತು ಆಧಾರದ ಬಗ್ಗೆ ಬಹು ಅರ್ಥಪೂರ್ಣವಾದ ಸಂದೇಶವಾಗಿದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.